ಹಾಯ್ ಹಲೋ ಎಲ್ಲರಿಗೂ ಕೂಡ ನಮಸ್ಕಾರ. ನಾನು ಇವತ್ತು ಸೋಯಾಬೀನಿಂದ ಒಂದು ರೆಸಿಪಿ ಮಾಡಿ ತೋರಿಸ್ತೀನಿ. ಹಾಗಿದ್ರೆ ಬನ್ನಿ ಮತ್ತು ವಿಡಿಯೋ ತಡ ಮಾಡದೆ ನೋಡ್ಕೊಂಡು ಬರೋಣ ಏನು ಮಾಡ್ತಾ ಇದ್ದೀನಂತ. ಇಲ್ಲಿ ಸೋಯಾಬೀನ್ ತೊಗೊಂಡಿರೋದು ನಾನು ಒಂದು ದೊಡ್ಡ ಬಟ್ಲಷ್ಟು ಒಂದು ಬೇರೆ ಬೌಲಲ್ಲಿ ಹಾಕ್ಕೊಂಡು ಅದರಲ್ಲಿ ನನಗೆ ಬಿಸಿಯುವಂಥ ಕುದಿಯುವಂಥ ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ಸೋಯಾಬೀನ್ ಬೇಗನೆ ನೆಂದು ಬರುತ್ತೆ. ಸ್ವಲ್ಪ ಇದು ಬೇಗ ಗಡಿಬಿಡಿಲಿ ಮಾಡೋರಿದ್ರೆ ಈ ರೀತಿ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ತಣ್ಣೀರಲ್ಲೇ ಕೂಡ ನೆನೆ ಹಾಕ್ಕೋಬೋದು. ಆಮೇಲೆ ನಾನಲ್ಲಿ ಮೂರರಿಂದ ನಾಲ್ಕು ಟೊಮೊಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಟೊಮೊಟೊ ಹಣ್ಣು ಕಟ್ ಮಾಡಿರೋದು ತೊಗೊಂಡು ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ಇದು ರುಬ್ಕೊಂಡು ಬರಬೇಕು. ಒಂದು ಗ್ರೈಂಡ್ ಮಾಡ್ಕೊಂಡು ಬಂದರೆ ಒಂದು ಪೇಸ್ಟ್ ಥರ ರೆಡಿ ಆಗುತ್ತೆ. ಇವಾಗ ನಾನಿದು ರುಬ್ಕೊಂಡು ಬಂದೆ. ಈ ರೀತಿ ರುಬ್ಕೊಂಡು ಬಂದಿರೋಂಥ ಟೊಮೊಟೊ ಹಣ್ಣು ಸೈಡಿಗೆ ಒಂದು ಬೌಲಲ್ಲಿ ತೆಗೆದು ಇಟ್ಕೋಬೇಕು. ನಾವು ಆಲ್ಮೋಸ್ಟ್ ಅವಾಗೆ ನಾನೀಗ ಸೋಯಾಬೀನ್ ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ನೆಂದು ನೀರೆಲ್ಲ ಹೀರ್ಕೊಂಡಿರೋದು. ಇವಾಗ ನೀರೆಲ್ಲ ಹೀರ್ಕೊಂಡಿರೋದೆಲ್ಲ ಏನೋ ಈ ರೀತಿ ಹಿಂಡಿ ಹಿಂಡಿ ತೆಗಿಬೇಕು. ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ನೋಡಿ ತೆಗೀರಿಲ್ಲ, ಬೇಕಾದರೆ ತಣ್ಣೀರು ಕೂಡ ಹಾಕ್ಕೊಂಡು ನೀವು ಈ ರೀತಿ ಹಿಂಡ್ಕೋಬೋದು. ನಾನು ಎಲ್ಲನೂ ಕೂಡ ಸೋಯಾಬೀನ್ ತಣ್ಣೀರು ಹಾಕ್ಕೊಂಡು ಹಿಂಡ್ಕೊಳ್ತಾ ಇದ್ದೀನಿ. ಈ ರೀತಿ ಪೂರ್ತಿ ಸ್ವಲ್ಪ ಕೂಡ ನೀರು ಇರಬಾರ್ದು. ಈ ರೀತಿ ಕೈಯಿಂದ ಒತ್ತಿ ಒತ್ತಿ ನಾನು ಹಿಂಡಿ ತೆಗೆದಿರೋದು. ಇಷ್ಟೆಲ್ಲ ಕೂಡ ಚೆನ್ನಾಗಿ ಕ್ಲೀನಾಗಿ ಒತ್ತಿ ಒತ್ತಿ ಹಿಂಡಿ ತೆಕ್ಕೊಂಡಿರೋದು. ಇವಾಗ ಮುಂದೆ ಏನು ಮಾಡಬೇಕಂತ ನಾನು ತೋರಿಸ್ತೀನಿ. ನೀವು ಹಾಗಿದ್ರೆ ತಡ ಮಾಡದೆ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊಳ್ಳೋರಿದ್ರೆ ಖಂಡಿತವಾಗಿ ನೋಡ್ಕೊಂಡ್ಬಿಡಿ. ತುಂಬಾ ಸಖತ್ತಾಗಿರುವಂಥದ್ದು ಈ ರೆಸಿಪಿ. ಇವಾಗ ನೋಡಿದ್ರಲ್ಲ ಸೋಯಾಬೀನ್ ಎಷ್ಟು ಚೆನ್ನಾಗಿ ನೆಂದಿರೋದು. ಆಮೇಲೆ ಒಂದು ಬಾಂಡಿ ನಾನು ಸ್ಟವ್ ಮೇಲೆ ಬಿಸಿಗೆ ಇಟ್ಕೊಂಡಿದ್ದೆ. ಅದರಲ್ಲಿ ನಾನೀಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಗಿದ ತಕ್ಷಣ ನಾನು ಅದರಲ್ಲಿ ಒಂದು ಮಸಾಲೆ ಪಲಾವ್ ಎಲೆ ಎರಡು ತುಕಡಿ ಮಾಡಿ ಹಾಕ್ಕೋಬೇಕು. ಅದರಲ್ಲಿ ಒಂದು ದಾಲ್ಚಿನ್ನಿ. ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ದಾಲ್ಚಿನ್ನಿ ಪಲಾವ್ ಎಲೆ ಹಾಕ್ಕೊಂಡಿದ್ದೀನಲ್ಲ, ಸ್ವಲ್ಪ ಅದರ ಜೊತೆಗೆ ನಾನೀಗ ಒಂದೆರಡು ಲವಂಗ ಮತ್ತು ಒಂದು ಮೆಣಸು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇವಿಷ್ಟು ಕೂಡ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ಇವಾಗ ನಾನು ಅದಕ್ಕೆ ಒಂದು ಸ್ವಲ್ಪ ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನನಗೆ ಸಣ್ಣವಾಗಿ ಹೆಚ್ಚಿರುವಂಥ ಈರುಳ್ಳಿ ಒಂದು ಮೂರು ಈರುಳ್ಳಿ ಹೆಚ್ಕೊಂಡಿರೋದು. ಇವಾಗ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಳೋಕ್ಕಿಂತ ಮುಂಚೆ ಅದಕ್ಕೆ ಒಂದೇ ಒಂದಿಲ್ಲದೆ ಎರಡು ಮೆಣಸಿನ್ಕಾಯಿ ಹಾಕ್ಕೋಬೇಕು, ಹಸಿ ಮೆಣಸಿನ್ಕಾಯಿ. ಅದು ಮಧ್ಯದಲ್ಲಿ ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ಳಿ. ಇವೆಲ್ಲನೂ ಕೂಡ ಹಾಕ್ಕೊಂಡು ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಮೆತ್ತಗಾಗಬೇಕು. ಅಲ್ಲಿವರೆಗೂ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ತಾಯಿರಿ. ಇವತ್ತಿನ ರೆಸಿಪಿ ನೀವು ಚಪಾತಿ ಆಗಲಿ, ಅನ್ನ ಆಗಲಿ, ಪರೋಟ ಆಗಲಿ ಯಾವುದಕ್ಕೂ ಕೂಡ ಇಷ್ಟು ಟೇಸ್ಟ್ ಆಗಿರುತ್ತೆ ಅಂದರೆ ಅಷ್ಟು ಟೇಸ್ಟ್ ಆಗಿರುತ್ತೆ. ಹಾಗಿದ್ರೆ ಒಂದು ಸರ್ತಿ ಆದರೂ ಕೂಡ ನೀವು ಈ ರೀತಿ ಮಾಡಿ ತಿಂದು ನೋಡಿ, ಗೊತ್ತಾಗುತ್ತೆ ನಿಮಗೂ ಕೂಡ. ಯಾರಾದರೂ ಗಡಿಬಿಡಿಯಲ್ಲಿ ಒಂದೇ ಸಾರಿ ಮತ್ತು ಮನೆಗೆ ಯಾರಾದರೂ ನೆಂಟರು ಬಂದ್ರಂದರೆ ಯಾವಾಗ ಏನು ಮಾಡಬೇಕಂತ ಯೋಚನೆ ಮಾಡುವಾಗ ಮನೆಯಲ್ಲಿ ಸೋಯಾಬೀನ್ ಇದ್ದರೆ ಈ ಥರ ಕೂಡ ಮಾಡ್ಕೋಬೋದು. ತುಂಬಾ ಸಖತ್ತಾಗಿರುತ್ತೆ ತರಕಾರಿ ಇಲ್ಲದಾಗ. ಇವಾಗ ನೋಡಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಬಂತು. ಆವಾಗ ಮತ್ತು ಅದು ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಅದಕ್ಕೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿರೋದು.
ಇವಾಗ ನಾನಿದು ಕರಿಬೇವು ಕೂಡ ಹಾಕ್ಕೊಂಡು ಸ್ವಲ್ಪ ತಿನ್ನೋಷ್ಟು ಚೆನ್ನಾಗಿ ಎಲ್ಲ ಕೂಡ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಫ್ರೈ ಆಗ್ತಾ ಇರೋದು ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಮೆತ್ತಗಾದರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಯಾಕಂದರೆ ಟೊಮೊಟೊವನ್ನು ಮಿಕ್ಸಿ ಮಾಡ್ಕೊಂಡಿರೋದಲ್ವ, ಅದಕ್ಕಾಗಿ. ಇದಕ್ಕೆ ನನಗೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಮತ್ತು ಕೆಂಪು ಖಾರ ನೋಡಿ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಸೋಯಾಬೀನ್ ನೆನೆ ಹಾಕಿ ಎಲ್ಲ ಹಿಂಡಿ ತೆಗೆದಿದ್ದೀನಲ್ಲ, ಅದು ಸೋಯಾಬೀನ್ ಎಲ್ಲ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಕೂಡ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಖಾರ ಎಲ್ಲ ಕೂಡ ಚೆನ್ನಾಗಿ ಅಂಟ್ಕೋಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ತುಂಬಾ ಈಸಿ ಇದೆ ಮಾಡೋದು ಕೂಡ, ಸಖತ್ ರುಚಿ ಇರುತ್ತೆ. ಇವಾಗ ಎಲ್ಲ ಕೂಡ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಕಲರ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿರೋದು. ನಾನು ಖಾರ ಕೂಡ ನೋಡಿ ಹಾಕ್ಕೊಂಡಿದ್ದೀನಿ, ಬೇಕಾದರೆ ಇನ್ನೂ ಕೂಡ ಹಾಕ್ಕೋಬೋದು. ಇವಾಗ ಇದಕ್ಕೆ ನಾನೀಗ ಟೊಮೊಟೊವನ್ನು ಪೇಸ್ಟ್ ಮಾಡಿರುವಂಥ ಟೊಮೊಟೊವನ್ನು ರುಬ್ಬಿದ್ದೀನಲ್ಲ, ಅದು ಕೂಡ ಇದರಲ್ಲಿ ಬೆರೆಸ್ಕೋಬೇಕು. ಇದು ನಾಟಿ ಟೊಮೊಟೊನಲ್ವ, ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಸ್ವಲ್ಪ ಹುಳಿ ಇಲ್ಲ ಅಂತ ಟೊಮೊಟೊನ ಹಾಕ್ಕೊಂಡ್ರೆ ನೀವು ಅದಕ್ಕೆ ಮೇಲಿಂದ ಸ್ವಲ್ಪ ಲಿಂಬೆಹಣ್ಣು ಕೂಡ ಹಿಂಡ್ಕೋಬೋದು, ಇಲ್ಲಾಂದರೆ ಹುಣಸೆಹಣ್ಣಿನ ರಸ ಕೂಡ ಹಾಕ್ಕೋಬೋದು. ನಾನು ಇದು ನಾಟಿ ಟೊಮೊಟೊ ಅಲ್ವಾ, ಸ್ವಲ್ಪ ಹುಳಿ ಹುಳಿ ಜಾಸ್ತಿ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇಷ್ಟೆಲ್ಲ ಹಾಕ್ಕೊಂಡಾದ್ಮೇಲೆ ಇನ್ನೂ ಕೂಡ ನಂದು ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು, ಅದಕ್ಕಾಗಿ ಇನ್ನೂ ಸ್ವಲ್ಪ ಖಾರ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕಿ ಮತ್ತೊಂದು ಸರ್ತಿ ನೀವೆಲ್ಲ ಕೂಡ ಕಲಿಸ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ಏನು ಮಾಡ್ತೀನಿ ಅಂದರೆ ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಇವಾಗ ಇದು ಗರಂ ಮಸಾಲೆ ಹಾಕ್ಕೊಂಡ್ಮೇಲೆ ಮತ್ತೊಂದು ಸರ್ತಿ ಎಲ್ಲ ಕೂಡ ಕಲಿಸ್ಕೊಂಡ್ಬಿಡಿ. ತುಂಬಾ ಕಲರ್ಫುಲ್ಲಾಗಿ ಎಷ್ಟು ಕಲರ್ ಕಲರ್ ಕಾಣಿಸ್ತಾ ಇರ್ಬೋದು ನೋಡಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿದ ತಕ್ಷಣ ತಿನ್ನಬೇಕಂತ ಅನಿಸ್ಬೇಕು ಆ ರೀತಿ ನೋಡಿ. ಇವಾಗ ನೋಡಿ ಚೆನ್ನಾಗಿ ಎಲ್ಲ ಕೂಡ ಮಿಕ್ಸ್ ಮಾಡಿದ್ದೀನಿ. ಚಪಾತಿ ಜೊತೆಗೆ ಏನು ಹೇಳ್ತೀರಾ ಅಷ್ಟು ಟೇಸ್ಟಾಗಿರುತ್ತೆ ನೋಡಿ. ಇವಾಗ ಇದೆಲ್ಲ ಕೂಡ ಮಿಕ್ಸ್ ಮಾಡಿದ್ದೀನಿ. ಆದರೂ ಕೂಡ ಸ್ವಲ್ಪ ಟೊಮೊಟೊ, ಹಸಿ ಟೊಮೊಟೊನ ಹಾಕಿರ್ತೀವಲ್ಲ, ಸ್ವಲ್ಪ ಅದು ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕೋಬೇಕು, ಅಂದರೆ ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ಹಸಿ ಟೊಮೊಟೊನ ಹಾಕಿದ್ದೀವಿ, ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಿ. ಅದ್ರ ಜೊತೆಗೆ ಒಂದು ಅರ್ಧ ಅರ್ಧ ಬಟ್ಲಷ್ಟು ನೀರು ಹಾಕ್ಕೊಂಡಿರೋದು, ಯಾಕಂದರೆ ಸ್ವಲ್ಪ ಗ್ರೇವಿ ಥರ ಇಷ್ಟಪಡೋರಿದ್ದರೆ ಅನ್ನ ಜೊತೆಗೆ ಕೂಡ ತಿನ್ನೋರು ಜಾಸ್ತಿ ಇಷ್ಟಪಡ್ತಾರೆ. ಹಾಗಾದರೆ ಸ್ವಲ್ಪ ಒಂದು ಅರ್ಧ ಬಟ್ಲಷ್ಟು ನೀರು ಹಾಕ್ಕೊಂಡ್ಬಿಡಿ. ಇವಾಗ ನೀರು ಹಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡೋಣ. ಅಲ್ಲಿವರೆಗೂ ಸ್ವಲ್ಪ ಕುದ್ರೆ ರುಚಿ ರುಚಿಯಾಗಿ ಟೇಸ್ಟಿಯಾಗಿರುವಂಥ ಸೋಯಾಬೀನ್ ಪಲ್ಯ ರೆಡಿ ಆಗುತ್ತೆ. ಹಾಗಿದ್ದರೆ ನೀವು ಯಾರಾದರೂ ಕೂಡ ನೋಡಿ ಮಾಡೋರಿದ್ರೆ ಈ ರೀತಿ ಮಾಡಿ. ಇನ್ನೂ ಕೂಡ ವಿಡಿಯೋದಲ್ಲಿ ಸ್ವಲ್ಪ ಬಾಕಿ ಇರೋದು ಏನಪ್ಪ ಅಂತ ತೋರಿಸ್ತೀನಿ. ಇಲ್ಲಿ ಒಂದು ನಾನು ಸಣ್ಣ ಬೌಲ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಸ್ಪೂನ್ ಇಲ್ಲ ಎರಡು ಸ್ಪೂನಷ್ಟು ನಾನು ಕಡಲೆ ಹಿಟ್ಟು ಹಾಕಿ ಸ್ವಲ್ಪ ಕಡಲೆ ಹಿಟ್ಟು ಹುರ್ಕೋಬೇಕು. ಯಾಕಪ್ಪ ಅಂತ ತೋರಿಸ್ತೀನಿ, ಯಾಕ ಅಂದರೆ ತೋರಿಸ್ತೀನಿ. ಹಾಗಾಗಿ ಸ್ವಲ್ಪ ವಿಡಿಯೋ ನೋಡ್ತಾ ಇರಿ ಅಂತ ಹೇಳ್ತೀನಿ. ಸ್ವಲ್ಪ ಕಡಲೆ ಹಿಟ್ಟು ಹುರ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಅದು ಒಂಥರ ಗ್ರೇವಿಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇದ್ದರೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು ಅದು ಕೂಡ. ಇವಾಗ ನಾನು ಸ್ವಲ್ಪ ಕಡಲೆ ಹಿಟ್ಟು ಹುರ್ಕೊಂಡು ಈಗ ಒಂದು ಎರಡೇ ಎರಡು ನಿಮಿಷ ಸಣ್ಣ ಉರಿ ಮೇಲೆ ಹುರ್ಕೋಬೇಕು. ಇಷ್ಟು ಹುರ್ಕೊಂಡು ಆದಮೇಲೆ ಈಗ ಚೆನ್ನಾಗಿ ಟೊಮೊಟೊ ಹಣ್ಣು ಹಸಿ ವಾಸನೆ ಎಲ್ಲ ಹೊಂಟೋಗಿರುತ್ತಲ್ವ, ಹೊಂಟೋದ್ಮೇಲೆ ನಾನು ಇದರಲ್ಲಿ ಹುರಿದಿರೋ ಅಂಥ ನಾನು ಹಿಟ್ಟು ಇದರಲ್ಲಿ ಹಾಕ್ಕೊಳ್ತೀನಿ. ಕಡಲೆ ಹಿಟ್ಟು ಈ ರೀತಿ ಹಾಕೋದ್ರಿಂದ ಒಂದು ಗ್ರೇವಿಗೆ ರುಚಿ ಬರುತ್ತೆ. ಹಾಗಾದರೆ ಈ ರೀತಿ ಹಾಕ್ಕೊಳ್ಳಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಮ್ಮ ಮನೇಲಿ ನಾವು ಈ ಥರ ಹಾಕ್ತೀವಿ, ತುಂಬಾ ಟೇಸ್ಟ್ ಕೊಡುತ್ತೆ ಈ ರೀತಿ ಗ್ರೇವಿಗೆ.
ಇವಾಗ ನೋಡಿ, ಎರಡೇ ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಹಾಕ್ಕೊಳ್ಳೋದಕ್ಕೆ ಹೋದರೆ ರುಚಿ ಬರೋದಿಲ್ಲ. ಕಡಲೆ ಹಿಟ್ಟಿನ ವಾಸನೆ ಕೂಡ ಅದೇನಾಗುತ್ತೆ ಅಂದರೆ ಗ್ರೇವಿ ಒಂಥರ ರುಚಿ ಬೇರೆ ಬಂದುಬಿಡುತ್ತೆ. ಸ್ವಲ್ಪ ಹುರಿದು ಹಾಕ್ಕೊಂಡ್ವಿ ಅಂದರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಿಮಗೆ ಇಷ್ಟ ಇದ್ದರೆ ಆ ಥರ ಸುಕ್ಕ ಸುಕ್ಕ ಥರ ಇಟ್ಕೋಬೋದು, ಇಲ್ಲಾಂದರೆ ಈ ರೀತಿ ಗ್ರೇವಿಗೆ ನೀವು ನೀರು ಹಾಕ್ಕೊಂಡು ಗ್ರೇವಿ ಥರ ಮಾಡ್ಕೋಬೋದು. ಅನ್ನಕ್ಕಾಗಲಿ ಚಪಾತಿಗಲ್ಲಿ ಎಲ್ಲದಕ್ಕೂ ಕೂಡ ಬೇಕೇ ಬೇಕಲ್ವ. ಹಾಗಾಗಿ ನಾನು ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಇದಕ್ಕೆ ಗ್ರೇವಿ ಥರ ಟೇಸ್ಟ್ ತೋರಿಸ್ತೀನಿ. ಇವಾಗ ನಾನು ಕಡಲೆ ಹಿಟ್ಟು ಹಾಕಿರೋದೆಲ್ಲ ಮಿಕ್ಸ್ ಆಗಿರೋದು ಕುದ್ದ ಮೇಲೆ ತುಂಬಾ ಗಟ್ಟಿಯಾಗಿ ಗ್ರೇವಿ ಬಂದುಬಿಡುತ್ತೆ. ಹಾಗಾದರೆ ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಕದ ಕದವಾಗಿ ಕುದಿಯೋಕ್ಕೆ ಬಿಡೋಣ. ಅಲ್ಲಿವರೆಗೂ ಕೂಡ ನೀವು ನೋಡಿದವರು, ನಿಮಗೂ ಕೂಡ ಇಷ್ಟ ಆದವರು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನೀವು ಕೂಡ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾನು ಮಾಡ್ತಾ ಇರೋವಂಥ ನೋಟಿಫಿಕೇಷನ್ ನಿಮ್ಮ ಹತ್ರ ಪ ಫಸ್ಟ್ ಬಂದುಬಿಡುತ್ತೆ. ನೀವು ಕೂಡ ವೀಡಿಯೋ ನೋಡೋದಕ್ಕೆ ಈಸಿ ಆಗುತ್ತಲ್ವ. ಇವಾಗ ನೋಡಿ, ಚೆನ್ನಾಗಿ ಕುದ್ದು ಕುದ್ದು ರೆಡಿ ಆಗ್ತಾ ಇರುವಂಥ ಈ ಸೋಯಾಬೀನ್ ಪಲ್ಯ ರೆಡಿ ಆಯಿತು. ತುಂಬಾ ಸಖತ್ತಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕುದಿಸ್ಕೊಂಡು ನೀವು ಬೇಕಾದ ಸರ್ವಿಂಗ್ ಪ್ಲೇಟಲ್ಲಿ ತೆಕ್ಕೊಂಡು ಟೇಸ್ಟಿಯಾಗಿರುವಂಥ ಈ ಸೋಯಾಬೀನ್ ಪಲ್ಯ ರೆಡಿ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ. Thank you for watching. Bye bye.